ಅಧ್ಯಕ್ಷರು ನಿಮ್ ಕೈ ಜೋಡಿಸ್ತಾರ ಅಂತ, ರಾಜ್ಯಾಧ್ಯಕ್ಷರು
ಆ
ಅವ್ರ ಜೊತೆ ಕೈ ಜೋಡಿಸ್ತೀರಾ ಸರ್?
ಕೈ ಜೋಡಿಸೋಕೆ ಒಪ್ಕೊಂಡಿದಾರಾ?
ರಾಜ್ಯಾಧ್ಯಕ್ಷರ ಜೊತೆ ಕೈ ಜೋಡಿಸ್ತೀರಾ ಸರ್?
ನೋಡ್ರಿ, ಪಕ್ಷದ ನಿರ್ಣಯಕ್ಕೆ ನಾವು ಎಲ್ಲರೂ ಬದ್ಧ ಆಗ್ಬೇಕು, ತಲೆಬಾಗ್ಬೇಕು. ಪಕ್ಷ ಏನು ನಿರ್ಣಯ ಮಾಡ್ತದೆ ಅದು ಬದ್ಧ ಇದೆ. ಅರವಿಂದ್ ಲಿಂಬಾವಳಿಗೆ ನಾವು ಎಲ್ಲ ಅಧಿಕಾರ ಕೊಟ್ಟಿದ್ದೀವಿ, ಅವ್ರ ಹೋಗಿ ಕೇಳ್ರಿ. ಓ ಅರವಿಂದ್
ಸರ್ ಸಭೆ ನಂತರ ಸರ್, ಈ ಸಭೆ ನಂತರ ಯತ್ನಾಳ್ ಕಡಿಮೆ ಕೋಪ ಕಡಿಮೆ ಆಗಿದೆ ಸರ್.
ನೋಡಿ ಸರ್, ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡಕತ್ತೀವಿ.
ಹ್ಮ್ ಹ್ಮ್ ಸಿಕ್ಕಿದೆ, ನ್ಯಾಯ ಸಿಕ್ಕಿದೆ ಸರ್.
ಏನಾಗ್ತದೆ ನೋಡೋಣ ಮುಂದೆ. ಬಹಳ ಎಲ್ಲರೂ ನಾವು ಖುಷಿಯಲ್ಲಿದ್ದೀವಿ.
ಹ್ಮ್
ನಮ್ಮ ಭಾವನೆಗಳನ್ನ ಕೇಳುವಂಥ ಒಂದು ವೇದಿಕೆ ನಿರ್ಮಾಣ ಆಯಿತು.
ಹ್ಮ್
ನಮ್ಗೆ ಭಾಳ ಸಂತೋಷ ಆಗಿದೆ. ಎಲ್ಲನೂ ಒಳ್ಳೆ ಒಂದು ಒಳ್ಳೆ ವಾತಾವರಣದಲ್ಲಿ ಚರ್ಚೆ ಆಗಿದೆ. ನಾಲ್ಕು ನಾಲ್ಕೂವರೆ ಗಂಟೆ ಎಲ್ಲ ಎಲ್ಲರ ಮನಸ್ಸಿನಲ್ಲಿದ್ದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದು.
ಇನ್ನು ಮುಂದೆ ಒಟ್ಟಾಗಿ ಹೋಗ್ತಾರೆ ಸರ್ ಯತ್ನಾಳ್.
ಎಲ್ಲರೂ ಕೂಡಿ ಹೋಗ್ಬೇಕಾಗ್ತದೆ. ಪಕ್ಷ ಹೇಳಿದ್ಮೇಲೆ ಹೋಗ್ಬೇಕು.
ಓಕೆ ಸರ್,
ಪಕ್ಷಕ್ಕಿಂತ ದೊಡ್ಡ ಯಾರೂ ವ್ಯಕ್ತಿ ಅಲ್ಲ.
ಈ ಕೊನೆ Sir sir ಅವ್ರು ತಗೊಳ್ಳಿ.
Thank you.
ರಮೇಶ್ ಸರ್, ರಮೇಶ್ ಸರ್, ಏನು ಸರ್ ನಮ್ಮನ್ನ ಜೊತೆ ಮಾತಾಡದೆ ಹೋಗ್ತಿದ್ರಲ್ಲ ಸರ್? ವಿಜಯ್ ಸರ್ ಹಂಡ್ರೆಡ್.
ಎಲ್ಲ ಎಲ್ಲ
ರಮೇಶ್ ಸರ್ ಖುಷಿನಾ ಸರ್? ಖುಷಿಯಾಗಿದ್ದೀರಾ ಸರ್? ರಮೇಶ್ ಸರ್ ಖುಷಿಯಾಗಿದ್ದೀರಾ?
ಯಾರೂ ದುಃಖದಲ್ಲಿಲ್ಲ.
ಇಲ್ಲ ಇಲ್ಲ, ಸಭೆ ನಂತರ ಖುಷಿ ಆಯ್ತಾ ಅಂತ.
ಬಹಳ ದಿವಸದ ಎಲ್ಲ ಸಮಸ್ಯೆಗಳನ್ನು ನಾವು ಹೇಳ್ಕೊಳಕ್ಕೆ ಅವಕಾಶ.
ಓಕೆ ಓಕೆ, ಬನ್ನಿ ಹಿಂದೆ ಬನ್ನಿ.
Yes sir, yes sir, thank you. ಆಯ್ತು ಸರ್.
ಬನ್ನಿ ಹಿಂದೆ ಬನ್ನಿ, ಹಿಂದೆ ಬನ್ನಿ.